ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 19.05.2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಶ್ರೀಮತ ನಿಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತದೆ. ಆದ್ದರಿಂದ ಶ್ರೀಮತವನ್ನು ಎಂದೂ ಮರೆಯಬೇಡಿ. ನಿಮ್ಮ ಮತವನ್ನು ಬಿಟ್ಟು ಒಬ್ಬ ತಂದೆಯ ಮತದಂತೆ ನಡೆಯಿರಿ. ಇಂದಿನ ಪ್ರಶ್ನೆಯಾಗಿದೆ, ಪುಣ್ಯಾತ್ಮರಾಗುವುದಕ್ಕೋಸ್ಕರ ಯುಕ್ತಿ ಏನಾಗಿದೆ? ಉತ್ತರ: ಪುಣ್ಯಾತ್ಮರಾಗಬೇಕು ಎಂದು ಬಯಸಿದರೆ ಸತ್ಯ ಮನಸ್ಸಿನಿಂದ ಪ್ರೀತಿಯಿಂದ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಸೆಕೆಂಡ್ ಪಾಯಿಂಟ್, ಕರ್ಮೇಂದ್ರಿಯದಿಂದ ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬೇಡಿ. ಎಲ್ಲರಿಗೂ ಮಾರ್ಗವನ್ನು ತಿಳಿಸಿ. ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ನಾನು ಎಷ್ಟು ಪುಣ್ಯವನ್ನು ಮಾಡುತ್ತಿದ್ದೇನೆ. ಸ್ವಯಂನ ಚೆಕ್ಕಿಂಗ್ ಅನ್ನು ಮಾಡಿಕೊಳ್ಳಿ. 100 ಪಟ್ಟು ಶಿಕ್ಷೆಯನ್ನು ಅನುಭವ ಮಾಡುವಂತಹ ಅಂತಹ ಯಾವ ಕರ್ಮವೂ ನಮ್ಮ ಮೂಲಕ ನಡೆಯಬಾರದು. ಈ ರೀತಿ ಸ್ವಯಂನ ಚೆಕ್ಕಿಂಗ್ ಅನ್ನು ಮಾಡಿಕೊಂಡಾಗ ನೀವು ಪುಣ್ಯಾತ್ಮರಾಗುತ್ತೀರಾ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ಶಿವತಂದೆಯ ಮತದಂತೆ ನಡೆಯುತ್ತಿದ್ದೇವೆ. ಪರಮಾತ್ಮ ಶಿವತಂದೆಯ ಮತ ಸರ್ವಶ್ರೇಷ್ಠ ಮತ ಆಗಿದೆ. ಸರ್ವಶ್ರೇಷ್ಠ ಶಿವತಂದೆ ಹೇಗೆ ಮಕ್ಕಳಾದ ನಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುವುದಕ್ಕೋಸ್ಕರ ನಮಗೆ ಶ್ರೇಷ್ಠ ಮತವನ್ನು ನೀಡುತ್ತಾರೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಈ ರಾವಣ ರಾಜ್ಯದಲ್ಲಿ ಯಾವ ಮನುಷ್ಯರೂ ಕೂಡ ಮನುಷ್ಯರ ಮತದಂತೆ ನಡೆದು ಶ್ರೇಷ್ಠರಾಗಲು ಸಾಧ್ಯ ಇಲ್ಲ. ಈಗ ನೀವು ಈಶ್ವರನ ಮತದಂತೆ ನಡೆದು ಶ್ರೇಷ್ಠರಾಗುತ್ತೀರಾ. ನೀವೀಗ ಈಶ್ವರನ ಮತವನ್ನು ಪಡೆದುಕೊಳ್ಳುವಂತವರಾಗಿದ್ದೀರಾ. ಈ ಸಮಯದಲ್ಲಿ ಮಕ್ಕಳಾದ ನೀವು ಪತಿತರಿಂದ ಪಾವನ ಆಗಬೇಕು. ಪತಿತರಿಂದ ಪಾವನ ಆತ್ಮರಾಗುವುದಕ್ಕೋಸ್ಕರ ಮಕ್ಕಳಾದ ನಿಮಗೆ ಈಗ ಇಲ್ಲಿ ಈಶ್ವರಿಯ ಮತ ಪ್ರಾಪ್ತಿಯಾಗುತ್ತಿದೆ. ಈಗ ನಿಮಗೆ ಗೊತ್ತಿದೆ, ನಾವೇ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಬ್ರಹ್ಮ ತಂದೆ ವಿಶ್ವಕ್ಕೆ ಮಾಲೀಕರಾಗಿದ್ದರು. ಆದರೆ ನಾನು ವಿಶ್ವಕ್ಕೆ ಮಾಲೀಕ ಆಗಿದ್ದೆ ಅನ್ನುವುದು ಮೊದಲು ಈ ಬ್ರಹ್ಮ ತಂದೆಗೂ ಕೂಡ ಗೊತ್ತಿರಲಿಲ್ಲ. ವಿಶ್ವಕ್ಕೆ ಮಾಲೀಕರಾಗಿ ಪುನಃ ಸಂಪೂರ್ಣ ಪತಿತರಾಗಿ ಬಿಡುತ್ತೀರಾ. ಈ ಆಟವನ್ನು ಬಹಳ ಚೆನ್ನಾಗಿ ಬುದ್ಧಿಯ ಮೂಲಕ ಅರ್ಥ ಮಾಡಿಕೊಳ್ಳಬೇಕು. ಇದು ಬಹಳ ಚೆನ್ನಾಗಿ ಬುದ್ಧಿಯ ಮೂಲಕ ಅರ್ಥ ಮಾಡಿಕೊಳ್ಳುವಂತಹ ಆಟ ಆಗಿದೆ. ಸರಿ ಯಾವುದಾಗಿದೆ, ತಪ್ಪು ಯಾವುದಾಗಿದೆ, ಈ ಮಾತಿನಲ್ಲೇ ಬುದ್ಧಿಯ ಯುದ್ಧ ನಡೆಯುತ್ತದೆ. ಸಂಪೂರ್ಣ ಜಗತ್ತು ತಪ್ಪು ಮಾರ್ಗದಲ್ಲಿ ನಡೆಯುತ್ತಿದೆ. ಒಬ್ಬ ಪರಮಾತ್ಮ ತಂದೆ ಸರಿಯಾದ ತಂದೆಯಾಗಿದ್ದಾರೆ. ಸತ್ಯವನ್ನು ಹೇಳುವಂತಹ ತಂದೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ನಮ್ಮನ್ನು ಸತ್ಯದ ಜಗತ್ತಿಗೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಆ ತಂದೆಯ ಮೂಲಕ ಮತವನ್ನು ಪಡೆದುಕೊಳ್ಳಬೇಕು.
ನಿಮ್ಮ ಮನ್ಮತದಂತೆ ನಡೆದರೆ ನೀವು ಪೆಟ್ಟನ್ನು ತಿನ್ನುತ್ತೀರಾ. ಆದರೆ ಪರಮಾತ್ಮ ತಂದೆ ಗುಪ್ತ ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ನಿರಾಕಾರ ತಂದೆ ಆಗಿದ್ದಾರೆ. ಬಹಳಷ್ಟು ಮಕ್ಕಳು ತಪ್ಪನ್ನು ಮಾಡುತ್ತಾರೆ. ಮಕ್ಕಳು ತಿಳಿದುಕೊಳ್ಳುತ್ತಾರೆ ಈ ಮತ ಈ ಬ್ರಹ್ಮ ತಂದೆಯ ಮತ ಆಗಿದೆ ಎಂದು. ಮಾಯೆ ಶ್ರೇಷ್ಠ ಮತವನ್ನು ಪಡೆದುಕೊಳ್ಳಲು ಬಿಡುವುದಿಲ್ಲ. ನೀವೀಗ ಶ್ರೀಮತದಂತೆ ನಡೆಯಬೇಕು ತಾನೆ. ಪರಮಾತ್ಮ ತಂದೆ ನೀವು ಯಾವ ಮಾತನ್ನು ಹೇಳುತ್ತೀರೋ ನಾನು ಅವಶ್ಯವಾಗಿ ಆ ಮಾತನ್ನೇ ಸ್ವೀಕಾರ ಮಾಡುತ್ತೇನೆ, ಆ ಮಾತಿನಂತೆಯೇ ನಡೆಯುತ್ತೇನೆ ಎಂದು ಹೇಳಬೇಕು. ಆದರೆ ಯಾರು ತಂದೆಯ ಮಾತನ್ನು ಸ್ವೀಕಾರ ಮಾಡುವುದಿಲ್ಲ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪರಮಾತ್ಮ ತಂದೆಯ ಮತದಂತೆ ನಡೆಯುತ್ತಾರೆ. ಇನ್ನು ಉಳಿದವರೆಲ್ಲ ತಮ್ಮ ಮತವನ್ನು ನಡೆಸುತ್ತಾರೆ. ಪರಮಾತ್ಮ ತಂದೆ ಬಂದಿರುವುದೇ ಶ್ರೇಷ್ಠ ಮತವನ್ನು ನೀಡುವುದಕ್ಕೋಸ್ಕರ. ಇಂತಹ ಪರಮಾತ್ಮ ತಂದೆಯನ್ನು ಮಕ್ಕಳು ಗಳಿಗೆ ಗಳಿಗೆಗೂ ಕೂಡ ಮರೆತು ಬಿಡುತ್ತಾರೆ. ಮಾಯೆ ಪರಮಾತ್ಮ ತಂದೆಯ ಮೂಲಕ ಮತವನ್ನು ಪಡೆದುಕೊಳ್ಳಲು ಬಿಡುವುದಿಲ್ಲ. ಶ್ರೀಮತ ಬಹಳ ಸಹಜ ಆಗಿದೆ ತಾನೆ. ಜಗತ್ತಿನಲ್ಲಿ ಯಾರಿಗೂ ಕೂಡ ನಾವು ತಮೋ ಪ್ರಧಾನ ಆತ್ಮರಾಗಿದ್ದೇವೆ ಅನ್ನುವುದು ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಮತ ಪ್ರಸಿದ್ಧ ಆಗಿದೆ, ಶ್ರೀಮದ್ ಭಗವದ್ಗೀತೆ ಎಂದು ಕರೆಯಲಾಗುತ್ತದೆ. ಭಗವಂತ ತಂದೆ ಈಗ ತಿಳಿಸುತ್ತಿದ್ದಾರೆ, ಪ್ರತಿ 5000 ವರ್ಷದ ನಂತರ ನಾನು ಈ ಸೃಷ್ಟಿಗೆ ಬರುತ್ತೇನೆ. 5000 ವರ್ಷದ ನಂತರ ಬಂದು ಭಾರತದವರಿಗೆ ಶ್ರೀಮತವನ್ನು ನೀಡಿ ಭಾರತದ ನಿವಾಸಿಗಳನ್ನು ಸರ್ವಶ್ರೇಷ್ಠ ಆತ್ಮರನ್ನಾಗಿ ಮಾಡುತ್ತೇನೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಚ್ಚರಿಕೆಯನ್ನು ನೀಡುತ್ತಾರೆ. ಮಕ್ಕಳು ತಂದೆಯ ಶ್ರೀಮತದಂತೆ ನಡೆಯುವುದಿಲ್ಲ. ಪರಮಾತ್ಮ ತಂದೆ ಪ್ರತಿದಿನ ತಿಳಿಸುತ್ತಿರುತ್ತಾರೆ, ಮಕ್ಕಳೇ ಶ್ರೀಮತದಂತೆ ನಡೆಯುವುದನ್ನು ಮರೆಯಬೇಡಿ. ನೀವು ಇಲ್ಲಿ ಕೇಳುತ್ತಿರುವಂತಹ ಮಾತು ಬ್ರಹ್ಮ ತಂದೆ ಹೇಳುತ್ತಿರುವಂತಹ ಮಾತಲ್ಲ. ಶಿವ ತಂದೆ ನನಗೆ ಈ ಮಾತನ್ನು ತಿಳಿಸುತ್ತಿದ್ದಾರೆ ಎಂದು ತಿಳಿದುಕೊಳ್ಳಿ. ಶಿವ ತಂದೆ ಬ್ರಹ್ಮನ ಮೂಲಕ ನಮಗೆ ಮತವನ್ನು ನೀಡುತ್ತಾರೆ. ಅದೇ ಶಿವತಂದೆ ಶ್ರೀಮತದ ಬಗ್ಗೆ ತಿಳಿಸುತ್ತಾರೆ. ಶಿವತಂದೆ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುವುದಿಲ್ಲ. ಶಿವತಂದೆ ತಿಳಿಸುತ್ತಾರೆ, ನಾನು ಅಭೋಕ್ತ ಆಗಿದ್ದೇನೆ, ಮಕ್ಕಳಾದ ನಿಮಗೆ ನಾನು ಶ್ರೀಮತವನ್ನು ನೀಡುತ್ತೇನೆ. ಪರಮಾತ್ಮ ತಂದೆಯ ನಂಬರ್ 1 ಮತ ಆಗಿದೆ. ತಂದೆಯಾದ ನನ್ನನ್ನು ನೆನಪು ಮಾಡಿ, ತಂದೆಯಾದ ನನ್ನನ್ನು ನೆನಪು ಮಾಡಿ ಅನ್ನುವ ನಂಬರ್ 1 ಮತವನ್ನು ಪರಮಾತ್ಮ ತಂದೆ ನೀಡುತ್ತಾರೆ. ನೀವೀಗ ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬೇಡಿ. ನೀವೀಗ ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ನಾನು ಎಷ್ಟು ಪಾಪವನ್ನು ಮಾಡಿದ್ದೇನೆ ಎಂದು. ನಿಮಗೆ ಇದೂ ಕೂಡ ಗೊತ್ತಿದೆ, ಎಲ್ಲರ ಪಾಪದ ಕೊಡ ಈಗ ತುಂಬಿದೆ. ಈ ಸಮಯದಲ್ಲಿ ಎಲ್ಲರೂ ತಪ್ಪು ಮಾರ್ಗದಲ್ಲಿ ನಡೆಯುತ್ತಿದ್ದಾರೆ. ಈಗ ನಿಮಗೆ ಪರಮಾತ್ಮ ತಂದೆಯ ಮೂಲಕ ಸರಿಯಾದ ಮಾರ್ಗ ಪ್ರಾಪ್ತಿಯಾಗಿದೆ. ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಗೀತೆಯಲ್ಲಿ ಯಾವ ಜ್ಞಾನ ಇರಬೇಕಿತ್ತೋ ಆ ಜ್ಞಾನ ಇಲ್ಲ.
ಭಗವದ್ಗೀತೆಯನ್ನು ಪರಮಾತ್ಮ ತಂದೆ ರಚನೆ ಮಾಡಿಲ್ಲ. ಇದೆಲ್ಲ ಭಕ್ತಿ ಮಾರ್ಗದಲ್ಲಿ ಫಿಕ್ಸ್ ಆಗಿದೆ. ಎಲ್ಲರೂ ಹೇಳುತ್ತಾರೆ ಭಗವಂತ ತಂದೆ ಬಂದು ಭಕ್ತಿಯ ಫಲವನ್ನು ನೀಡುತ್ತಾರೆ ಎಂದು. ಮಕ್ಕಳಿಗೆ ತಿಳಿಸಲಾಗಿದೆ, ಜ್ಞಾನದ ಮೂಲಕ ಸದ್ಗತಿ ಪ್ರಾಪ್ತಿಯಾಗುತ್ತದೆ, ಎಲ್ಲರಿಗೂ ಸದ್ಗತಿ ಸಿಗುತ್ತದೆ ಮತ್ತು ಎಲ್ಲರೂ ದುರ್ಗತಿಯನ್ನು ಹೊಂದುತ್ತಾರೆ. ಈಗ ಈ ಜಗತ್ತೇ ತಮೋ ಪ್ರಧಾನ ಜಗತ್ತಾಗಿದೆ. ಈ ತಮೋ ಪ್ರಧಾನ ಜಗತ್ತಿನಲ್ಲಿ ಸತೋ ಪ್ರಧಾನ ಆತ್ಮರು ಯಾರೂ ಇಲ್ಲ. ಎಲ್ಲರೂ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಈಗ ಅಂತಿಮ ಸಮಯಕ್ಕೆ ಬಂದು ತಲುಪಿದ್ದಾರೆ. ಈಗ ಸಾವು ಎಲ್ಲರ ತಲೆಯ ಮೇಲೆ ನಿಂತಿದೆ. ಇದು ಭಾರತದ ಮಾತಾಗಿದೆ. ಗೀತೆ ದೇವಿ ದೇವತಾ ಧರ್ಮದ ಶಾಸ್ತ್ರ ಆಗಿದೆ. ಅಂದ ಮೇಲೆ ಅನ್ಯ ಧರ್ಮಕ್ಕೆ ಕನ್ವರ್ಟ್ ಆಗಿ ಹೋಗುವುದರಿಂದ ಏನು ಲಾಭ ಆಗುತ್ತದೆ? ಪ್ರತಿಯೊಬ್ಬರು ತಮ್ಮ ತಮ್ಮ ಕುರಾನ್ ಅಥವಾ ಬೈಬಲ್ ಮುಂತಾದದ್ದನ್ನು ಓದುತ್ತಾರೆ. ಅವರಿಗೆ ತಮ್ಮ ಧರ್ಮದ ಬಗ್ಗೆ ಗೊತ್ತಿದೆ. ಕೇವಲ ಭಾರತದ ನಿವಾಸಿಗಳು ಮಾತ್ರ ಉಳಿದ ಅನ್ಯ ಧರ್ಮಗಳಿಗೆ ಕನ್ವರ್ಟ್ ಆಗಿ ಹೋಗುತ್ತಾರೆ. ಉಳಿದ ಎಲ್ಲಾ ಆತ್ಮರು ತಮ್ಮ ತಮ್ಮ ಧರ್ಮದಲ್ಲಿ ಪಕ್ಕಾ ಆಗಿದ್ದಾರೆ. ಪ್ರತಿಯೊಂದು ಧರ್ಮದವರ ಚೆಹರೆ ನೋಡಲು ಬೇರೆ ಬೇರೆ ರೂಪದಲ್ಲಿ ಇರುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಸ್ಮೃತಿಯನ್ನು ತಂದುಕೊಡುತ್ತಾರೆ. ಮಕ್ಕಳೇ, ನೀವು ನಿಮ್ಮ ದೇವಿ ದೇವತಾ ಧರ್ಮವನ್ನು ಮರೆತು ಬಿಟ್ಟಿದ್ದೀರಾ. ನೀವು ಸ್ವರ್ಗದ ದೇವತೆಗಳಾಗಿದ್ದೀರಿ. ನಾವೇ ಅವರು ಹಂಸೋ ಅನ್ನುವ ಶಬ್ದದ ಅರ್ಥವನ್ನು ಭಾರತದ ನಿವಾಸಿಗಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಇನ್ನು ಆತ್ಮ ಎಂದೂ ಪರಮಾತ್ಮ ಆಗಲು ಸಾಧ್ಯ ಇಲ್ಲ. ಹಂಸೋ ನಾವೇ ಅವರು ಅಂದರೆ ಆತ್ಮ ಪರಮಾತ್ಮ ಆಗುವುದಿಲ್ಲ. ಇಂತಹ ಮಾತನ್ನು ಭಕ್ತಿ ಮಾರ್ಗದ ಗುರುಗಳು ರಚನೆ ಮಾಡಿದ್ದಾರೆ. ಜಗತ್ತಿನಲ್ಲಿ ಕೋಟ್ಯಾಂತರ ಜನ ಗುರುಗಳಿರಬಹುದು. ಸ್ತ್ರೀಗೆ ಹೇಳಲಾಗುತ್ತದೆ, ನಿನ್ನ ಪತಿಯೇ ನಿನಗೆ ಗುರು ಮತ್ತು ಈಶ್ವರ ಆಗಿದ್ದಾರೆ ಎಂದು. ಪತಿಯೇ ಈಶ್ವರ ಆಗಿದ್ದಾರೆ ಅಂದ ಮೇಲೆ ಪುನಃ ಹೇ ಭಗವಂತ, ಹೇ ರಾಮ ಎಂದು ಪತ್ನಿಯರಾದ ನೀವು ಏಕೆ ಕರೆಯುತ್ತೀರಾ? ಮನುಷ್ಯರ ಬುದ್ಧಿ ಸಂಪೂರ್ಣ ಕಲ್ಲು ಬುದ್ಧಿಯಾಗಿಬಿಟ್ಟಿದೆ. ಸ್ವಯಂ ಹೇಳುತ್ತಾರೆ, ನಾವೇ ಈ ರೀತಿಯಾಗಿದ್ದೆವು. ವೈಕುಂಠದ ಮಾಲೀಕ ಆದಂತಹ ಶ್ರೀಕೃಷ್ಣಯಲ್ಲಿ ವೈಕುಂಠದ ಮಾಲೀಕ ಆದಂತಹ ಶ್ರೀಕೃಷ್ಣನನ್ನು ಹಳ್ಳಿಯ ಹುಡುಗ ಎಂದು ಹೇಳಿಬಿಟ್ಟಿದ್ದಾರೆ. ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಕರೆಯುತ್ತಾರೆ. ಆದರೆ ಯಾವ ಮಾತಿನ ಅರ್ಥವೂ ಮನುಷ್ಯರಿಗೆ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ನಿಮಗೆ ತಿಳಿಸಿದ್ದಾರೆ, ಯಾರು ನಂಬರ್ 1 ಸುಂದರ ಆತ್ಮರಾಗಿದ್ದರೋ ಅವರೇ ಲಾಸ್ಟ್ ನಂಬರ್ನಲ್ಲಿ ತಮೋ ಪ್ರಧಾನರಾಗುತ್ತಾರೆ ಮತ್ತು ಶ್ಯಾಮ ಆಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ನಾವೇ ಸುಂದರರಾಗಿದ್ದೆವು, ಪುನಃ ನಾವೇ ಶ್ಯಾಮ ಆಗಿದ್ದೇವೆ. ಅಂದರೆ 84 ಜನ್ಮದ ಚಕ್ರದಲ್ಲಿ ಬಂದು ಸುಂದರರಾಗಿದ್ದ ನಾವೇ ಶ್ಯಾಮ ಆಗಿದ್ದೇವೆ. ಈಗ ಶ್ಯಾಮ ಆಗಿರುವ ನಾವು ಸುಂದರರಾಗುವುದಕ್ಕೋಸ್ಕರ ತಂದೆಯ ಮೂಲಕ ಔಷಧಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಶ್ಯಾಮ ಆಗಿರುವ ನಮ್ಮನ್ನು ಸುಂದರರನ್ನಾಗಿ ಮಾಡಲು ಪರಮಾತ್ಮ ತಂದೆ ತಂದೆಯಾದ ನನ್ನನ್ನು ನೆನಪು ಮಾಡಿ ಅನ್ನುವ ಒಂದೇ ಒಂದು ಔಷಧಿಯನ್ನು ಕೊಡುತ್ತಾರೆ. ತಂದೆಯನ್ನು ನೆನಪು ಮಾಡುವುದರಿಂದ ಪತಿತ ಆಗಿರುವ ನಿಮ್ಮ ಆತ್ಮ ಪಾವನ ಆಗುತ್ತದೆ. ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ನಾಶ ಆಗುತ್ತದೆ. ನಿಮಗೆ ಗೊತ್ತಿದೆ, ಯಾವಾಗ ರಾವಣ ಬರುತ್ತಾನೋ ಆಗ ನೀವೆಲ್ಲರೂ ಕೆಳಗಡೆ ಬೀಳುತ್ತಾ ಬೀಳುತ್ತಾ ಪಾಪಾತ್ಮರಾಗಿ ಬಿಟ್ಟಿದ್ದೀರಾ. ರಾವಣ ಬಂದ ನಂತರ ಕೆಳಗಡೆ ಬೀಳುತ್ತಾ ಬೀಳುತ್ತಾ ನೀವು ಪಾಪಾತ್ಮರಾಗಿದ್ದೀರಾ. ಇದು ಪಾಪಾತ್ಮರ ಜಗತ್ತಾಗಿದೆ. ಈ ಪಾಪಾತ್ಮರ ಜಗತ್ತಿನಲ್ಲಿ ಸುಂದರ ಆತ್ಮರು ಒಬ್ಬರೂ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನಮ್ಮನ್ನು ಸುಂದರರನ್ನಾಗಿ ಮಾಡಲು ಸಾಧ್ಯ ಇಲ್ಲ. ನರಕದ ನಿವಾಸಿಗಳಿಂದ ಸುಂದರ ಆತ್ಮರಾಗುವುದಕ್ಕೋಸ್ಕರ ನೀವೀಗ ಇಲ್ಲಿಗೆ ಬಂದಿದ್ದೀರಾ. ಈಗ ನರಕದ ನಿವಾಸಿಗಳಾಗಿದ್ದೀರಾ, ಶ್ಯಾಮ ಆಗಿದ್ದೀರಾ. ಏಕೆಂದರೆ ಎಲ್ಲರೂ ಕಾಮಚಿತೆಯ ಮೇಲೆ ಕುಳಿತಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಈ ಕಾಮ ಮಹಾಶತ್ರುವಿನ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ. ನಂಬರ್ 1 ವಿಕಾರ ಅಂದರೆ ಕಾಮ ವಿಕಾರ ಆಗಿದೆ. ಕಾಮ ವಿಕಾರಕ್ಕೆ ವಶ ಆಗುವಂತವರಿಗೆ ಪತಿತರು ಎಂದು ಕರೆಯಲಾಗುತ್ತದೆ. ಕ್ರೋಧಕ್ಕೆ ವಶ ಆಗುವಂತವರಿಗೆ ಪತಿತರು ಎಂದು ಕರೆಯುವುದಿಲ್ಲ. ಹೇ ಪರಮಾತ್ಮ ತಂದೆ, ನೀವು ಬಂದು ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು ಎಲ್ಲರೂ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಅಂದ ಮೇಲೆ ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಅಂತಿಮ ಜನ್ಮದಲ್ಲಿ ಪಾವನ ಆತ್ಮರಾಗಿ ಹೇಗೆ ರಾತ್ರಿಯ ನಂತರ ಹಗಲು ಬರುತ್ತದೆ, ಹಗಲಿನ ನಂತರ ಪುನಃ ರಾತ್ರಿಯಾಗುತ್ತದೆ, ಅದೇ ರೀತಿ ಸಂಗಮ ಯುಗದ ನಂತರ ಪುನಃ ಸತ್ಯುಗ ಬರಲೇಬೇಕು. ಈ ನಾಟಕ ಚಕ್ರ ತಿರುಗಲೇಬೇಕು. ಇನ್ನು ಆಕಾಶದಲ್ಲಿ ಬೇರೆ ಯಾವ ಜಗತ್ತೂ ಇಲ್ಲ, ಅಥವಾ ಪಾತಾಳದಲ್ಲಿ ಬೇರೆ ಯಾವ ಜಗತ್ತೂ ಇಲ್ಲ. ಸೃಷ್ಟಿಯಂತೂ ಇದೇ ಆಗಿದೆ. ಸತ್ಯುಗ ಮತ್ತು ತ್ರೇತಾಯುಗ ಇಲ್ಲೇ ಇರುತ್ತದೆ. ಇದೊಂದೇ ವೃಕ್ಷ ಆಗಿದೆ. ಮಾನವ ವಂಶವೃಕ್ಷ ಕೂಡ ಇದೊಂದೇ ಆಗಿದೆ. ಬೇರೆ ಯಾವ ವೃಕ್ಷವೂ ಇರುವುದಿಲ್ಲ. ಉಳಿದ ಎಲ್ಲಾ ಮಾತು ಅಸತ್ಯ ಮಾತಾಗಿದೆ. ಜಗತ್ತಿನ ಜನ ಅನೇಕ ಜಗತ್ತಿದೆ ಎಂದು ಹೇಳುತ್ತಾರೆ, ಅದೆಲ್ಲ ಅಸತ್ಯ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಈಗ ಪರಮಾತ್ಮ ತಂದೆ ಸತ್ಯ ಮಾತನ್ನು ನಮಗೆ ತಿಳಿಸುತ್ತಾರೆ. ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಿ. ನಾನು ಪರಮಾತ್ಮ ತಂದೆಯ ಶ್ರೀಮತದಂತೆ ಎಷ್ಟು ನಡೆದು ನಾನು ಸತೋಪ್ರಧಾನ ಆತ್ಮ ಆಗುತ್ತಿದ್ದೇನೆ ಅಂದರೆ ತಂದೆಯ ಶ್ರೀಮತದಂತೆ ಎಷ್ಟು ನಡೆದು ನಾನು ಪುಣ್ಯಾತ್ಮ ಆಗುತ್ತಿದ್ದೇನೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಿ. ಸತೋ ಪ್ರಧಾನರಿಗೆ ಪುಣ್ಯಾತ್ಮರು ಎಂದು ಕರೆಯಲಾಗುತ್ತದೆ, ತಮೋ ಪ್ರಧಾನರಿಗೆ ಪಾಪಾತ್ಮರು ಎಂದು ಕರೆಯಲಾಗುತ್ತದೆ. ವಿಕಾರಕ್ಕೆ ವಶ ಆಗುವುದು ಪಾಪ ಆಗಿದೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಪವಿತ್ರರಾಗಿ, ಈಗ ನೀವು ನನಗೆ ಮಕ್ಕಳಾಗಿದ್ದೀರಾ, ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಮುಖ್ಯ ಮಾತು ಅಂದರೆ ನೀವೀಗ ಯಾವುದೇ ಪ್ರಕಾರದ ಪಾಪವನ್ನು ಮಾಡಬೇಡಿ. ನಂಬರ್ 1 ಪಾಪ ಅಂದರೆ ವಿಕಾರಕ್ಕೆ ವಶ ಆಗುವುದಾಗಿದೆ. ವಿಕಾರಕ್ಕೆ ವಶ ಆದರೆ ಪುನಃ ನಿಮ್ಮ ಮೂಲಕ ಬಹಳಷ್ಟು ಪಾಪದ ಕಾರ್ಯ ನಡೆಯುತ್ತದೆ. ಕಳ್ಳತನವನ್ನು ಮಾಡುವುದು, ಮೋಸವನ್ನು ಮಾಡುವುದು ಮುಂತಾದದ್ದನ್ನು ಮಾಡುತ್ತೀರಾ. ವಿಕಾರಕ್ಕೆ ವಶಾಗಿ ಪಾಪವನ್ನು ಮಾಡಲು ಪ್ರಾರಂಭ ಮಾಡಿದ ನಂತರ ಕಳ್ಳತನವನ್ನು ಮಾಡುವುದು, ಮೋಸವನ್ನು ಮಾಡುವುದು, ಈ ರೀತಿ ಅನೇಕ ಪಾಪದ ಕಾರ್ಯವನ್ನು ನೀವು ಮಾಡುತ್ತೀರಾ. ಪುನಃ ಅಂತಹ ಅನೇಕ ವ್ಯಕ್ತಿಗಳನ್ನು ಗೌರ್ಮೆಂಟ್ನವರು ಕೂಡ ಹಿಡಿಯುತ್ತಾರೆ. ಕಳ್ಳತನ, ಮೋಸವನ್ನು ಮಾಡುವಂತಹ ಅನೇಕ ವ್ಯಕ್ತಿಗಳನ್ನು ಗೌರ್ಮೆಂಟ್ನವರು ಹಿಡಿದುಕೊಂಡು ಹೋಗುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ನಾನು ಯಾವುದೇ ಪ್ರಕಾರದ ಪಾಪವನ್ನು ಮಾಡುತ್ತಿಲ್ಲ ತಾನೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ನಾನು ಕಳ್ಳತನವನ್ನು ಮಾಡಿದೆ ಅಥವಾ ನಾನು ಲಂಚವನ್ನು ತೆಗೆದುಕೊಂಡೆ, ಪರಮಾತ್ಮ ಶಿವ ತಂದೆಯಂತೂ ಎಲ್ಲವನ್ನೂ ಬಲ್ಲವರಾಗಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಜಾನಿ ಜಾನನ್ಹಾರ್ ಅಂದರೆ ಎಲ್ಲವನ್ನೂ ಬಲ್ಲವರು ಅಂದರೆ ನೀವು ಕಳ್ಳತನವನ್ನು ಮಾಡುವುದನ್ನು, ಲಂಚವನ್ನು ತೆಗೆದುಕೊಳ್ಳುವುದನ್ನು ತಂದೆ ಬಲ್ಲವರಾಗಿದ್ದಾರೆ ಎಂದು ಈ ಶಬ್ದದ ಅರ್ಥ ಅಲ್ಲ. ಒಳ್ಳೆಯದು, ಯಾರೋ ಒಬ್ಬರು ಕಳ್ಳತನವನ್ನು ಮಾಡಿದರು, ನೀವು ಕಳ್ಳತನವನ್ನು ಮಾಡಿರುವುದನ್ನು ತಿಳಿದುಕೊಂಡು ಪರಮಾತ್ಮ ತಂದೆ ಏನನ್ನು ಮಾಡಬೇಕು? ಯಾರು ಕಳ್ಳತನವನ್ನು ಮಾಡಿದ್ದಾರೋ ಅವರಿಗೆ 100 ಪಟ್ಟು ಶಿಕ್ಷೆ ಸಿಗುತ್ತದೆ. ಕಳ್ಳತನವನ್ನು ಮಾಡಿದರೆ ನಿಮ್ಮ ಖಾತೆಯಲ್ಲಿ 100 ಪಟ್ಟು ಪಾಪ ಜಾಸ್ತಿಯಾಗುತ್ತದೆ. ಆಗ ನೀವು ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ ಮತ್ತು ನಿಮ್ಮ ಪದವಿ ಕೂಡ ಭ್ರಷ್ಟ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ರೀತಿ ಕಾರ್ಯವನ್ನು ನೀವು ಮಾಡುತ್ತಿದ್ದರೆ ನೀವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನೀವು ಈ ರೀತಿ ಕಳ್ಳತನ, ಮೋಸವನ್ನು ಮಾಡುವಂತಹ ಪಾಪದ ಕಾರ್ಯವನ್ನು ಮಾಡುತ್ತಿದ್ದರೆ ನೀವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನೀವೀಗ ಈಶ್ವರ ತಂದೆಗೆ ಮಕ್ಕಳಾಗಿ ಪುನಃ ಕಳ್ಳತನವನ್ನು ಮಾಡಿದರೆ ಯಾವ ಶಿವತಂದೆಯ ಮೂಲಕ ಇಷ್ಟೊಂದು ಆಸ್ತಿ ಸಿಗುತ್ತಿದೆಯೋ ಅಂತಹ ಶಿವತಂದೆಯ ಭಂಡಾರದಲ್ಲಿ ಕಳ್ಳತನವನ್ನು ಮಾಡುವುದು ಕೂಡ ಬಹಳ ದೊಡ್ಡ ಪಾಪ ಆಗಿದೆ. ಕೆಲವರಲ್ಲಿ ಕಳ್ಳತನವನ್ನು ಮಾಡುವಂತಹ ಅಭ್ಯಾಸ ಇರುತ್ತದೆ. ಯಾರು ಕಳ್ಳತನವನ್ನು ಬಾರಿ ಬಾರಿಗೂ ಮಾಡುತ್ತಾರೋ ಅಂತವರಿಗೆ ಜೈಲ್ ಬರ್ಡ್ ಎಂದು ಕರೆಯಲಾಗುತ್ತದೆ. ಅಂದರೆ ಕಳ್ಳತನವನ್ನು ಮಾಡುತ್ತಾರೆ, ಜೈಲಿಗೆ ಹೋಗುತ್ತಾರೆ, ಪುನಃ ಹೊರಗಡೆ ಬರುತ್ತಾರೆ, ಪುನಃ ಕಳ್ಳತನವನ್ನು ಮಾಡಿ ಜೈಲಿಗೆ ಹೋಗುತ್ತಾರೆ. ಅದೇ ರೀತಿ ಇದು ಈಶ್ವರನ ಮನೆಯಾಗಿದೆ. ಇಲ್ಲಿ ಎಷ್ಟೆಲ್ಲಾ ವಸ್ತು ಇದೆಯೋ ಅದೆಲ್ಲವೂ ಈಶ್ವರ ತಂದೆಯದ್ದಾಗಿದೆ.
ಈಶ್ವರ ತಂದೆಯ ಮನೆಗೆ ಬರುವುದೇ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಲು. ಆದರೆ ಕೆಲವರಿಗೆ ಎಂತಹ ಅಭ್ಯಾಸ ಆಗಿದೆ ಅಂದರೆ ಅವರು ಪಾಪದ ಕಾರ್ಯವನ್ನು ಮಾಡಿ 100 ಪಟ್ಟು ಶಿಕ್ಷೆಯನ್ನು ಅನುಭವ ಮಾಡುವಂತವರಾಗುತ್ತಾರೆ. ನೀವು ಈಗ ಪಾಪವನ್ನು ಮಾಡಿದರೆ ಒಂದಕ್ಕೆ 100 ಪಟ್ಟು ಪಾಪ ಜಾಸ್ತಿಯಾಗುತ್ತದೆ. ಆಗ ನಿಮಗೆ ಬಹಳಷ್ಟು ಶಿಕ್ಷೆ ಸಿಗುತ್ತದೆ. ನಂತರ ಪ್ರತಿ ಜನ್ಮದಲ್ಲೂ ಕೊಳಕು ಮನೆಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಅಂದ ಮೇಲೆ ನಿಮಗೆ ನೀವೇ ನಷ್ಟವನ್ನು ಮಾಡಿಕೊಂಡಂತೆ ಆಯಿತು ತಾನೆ. ಇಂತಹ ಅನೇಕ ಮಕ್ಕಳಿದ್ದಾರೆ. ಅವರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದೇ ಇಲ್ಲ. ಕೆಲವು ಮಕ್ಕಳು ಸ್ವಲ್ಪ ಕೂಡ ತಂದೆಯನ್ನು ನೆನಪು ಮಾಡುವುದೇ ಇಲ್ಲ. ತಂದೆ ಹೇಳುವಂತಹ ಜ್ಞಾನದ ಮಾತನ್ನು ಸ್ವಲ್ಪ ಕೂಡ ಕೇಳುವುದೇ ಇಲ್ಲ. ಬುದ್ಧಿಯಲ್ಲಿ ಕಳ್ಳತನ ಮುಂತಾದದ್ದನ್ನು ಮಾಡುವಂತಹ ವಿಚಾರ ನಡೆಯುತ್ತಿರುತ್ತದೆ. ಜಗತ್ತಿನಲ್ಲೂ ಕೂಡ ಅನೇಕರು ಸತ್ಸಂಗಕ್ಕೆ ಹೋಗುತ್ತಾರೆ. ಸತ್ಸಂಗಕ್ಕೆ ಹೋಗಿ ಅಲ್ಲಿ ಕುಳಿತುಕೊಂಡು ಚಪ್ಪಲ್ಲನ್ನು ಕಳ್ಳತನ ಮಾಡಿಕೊಂಡು ಬರುತ್ತಾರೆ. ಸತ್ಸಂಗಕ್ಕೆ ಹೋಗಿ ಚಪ್ಪಲ್ಲನ್ನು ಕಳ್ಳತನ ಮಾಡುವುದೇ ಕೆಲವರ ಉದ್ಯೋಗ ಆಗಿರುತ್ತದೆ. ಎಲ್ಲೆಲ್ಲಿ ಸತ್ಸಂಗ ನಡೆಯುತ್ತಿರುತ್ತದೆಯೋ ಆ ಸತ್ಸಂಗಕ್ಕೆ ಹೋಗಿ ಚಪ್ಪಲ್ಲನ್ನು ಕಳ್ಳತನ ಮಾಡಿಕೊಂಡು ಬರುತ್ತಿರುತ್ತಾರೆ. ಈ ಜಗತ್ತು ಬಹಳಷ್ಟು ಕೊಳಕು ಜಗತ್ತಾಗಿದೆ. ಈಗ ಇದು ಈಶ್ವರನ ಮನೆಯಾಗಿದೆ. ಕಳ್ಳತನದ ಅಭ್ಯಾಸ ಬಹಳಷ್ಟು ಕೆಟ್ಟದ್ದಾಗಿದೆ. ಹೇಳಲಾಗುತ್ತದೆ, ಆನೆಯನ್ನು ಕದ್ದರೂ ಕೂಡ ಕಳ್ಳ, ಅಡಿಕೆಯನ್ನು ಕದ್ದರೂ ಕೂಡ ಕಳ್ಳ ಎಂದು. ಅಂದ ಮೇಲೆ ನೀವು ಸ್ವಯಂನ ಆಂತರ್ಯವನ್ನು ಕೇಳಿಕೊಳ್ಳಬೇಕು. ನಾನು ಎಷ್ಟು ಪುಣ್ಯಾತ್ಮ ಆಗಿದ್ದೇನೆ ಮತ್ತು ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುತ್ತೇನೆ ಮತ್ತು ನಾನು ಎಷ್ಟು ಸ್ವದರ್ಶನ ಚಕ್ರಧಾರಿಯಾಗಿದ್ದೇನೆ, ಎಷ್ಟು ಸಮಯ ನಾನು ಈಶ್ವರಿಯ ಸೇವೆಯಲ್ಲಿ ತೊಡಗಿರುತ್ತೇನೆ, ಎಷ್ಟು ನನ್ನ ಪಾಪ ನಾಶ ಆಗುತ್ತಾ ಹೋಗುತ್ತಿದೆ ಎಂದು ಸ್ವಯಂವನ್ನು ನೋಡಿಕೊಳ್ಳಿ. ಪ್ರತಿದಿನ ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳಿ. ನಾನು ಎಷ್ಟು ಪುಣ್ಯವನ್ನು ಮಾಡಿದೆ ಮತ್ತು ನನ್ನ ಯೋಗ ತಂದೆಯ ಜೊತೆಗೆ ಎಷ್ಟು ಸಮಯ ಜೋಡಣೆ ಆಗಿತ್ತು, ಇಡೀ ದಿನದಲ್ಲಿ ಎಷ್ಟು ಜನರಿಗೆ ನಾನು ಮಾರ್ಗವನ್ನು ತೋರಿಸಿದೆ. ಬಲೆ ಉದ್ಯೋಗ ವ್ಯವಹಾರವನ್ನು ಮಾಡಿ, ಏಕೆಂದರೆ ನೀವು ಕರ್ಮಯೋಗಿಗಳಾಗಿದ್ದೀರಾ. ಕರ್ಮವನ್ನು ಬಲೆ ಮಾಡಿ. ಶಿವತಂದೆ ಬ್ಯಾಡ್ಜ್ಗಳನ್ನು ನಿರ್ಮಾಣ ಮಾಡಿಸುತ್ತಿರುತ್ತಾರೆ. ಒಳ್ಳೊಳ್ಳೆ ವ್ಯಕ್ತಿಗಳಿಗೆ ಬ್ಯಾಡ್ಜ್ನ ಬಗ್ಗೆ ತಿಳಿಸಿ. ಈ ಮಹಾಭಾರತ ಯುದ್ಧದ ಮೂಲಕ ಸ್ವರ್ಗದ ಬಾಗಿಲು ತೆರೆಯುತ್ತಿದೆ ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಶ್ರೀಕೃಷ್ಣನ ಚಿತ್ರದ ಕೆಳಗಡೆ ಬಹಳ ಫಸ್ಟ್ ಕ್ಲಾಸ್ ಆದಂತಹ ಜ್ಞಾನದ ಮಾತಿದೆ. ಆದರೆ ಮಕ್ಕಳ ಬುದ್ಧಿ ಇನ್ನೂ ಅಷ್ಟೊಂದು ವಿಶಾಲ ಬುದ್ಧಿಯಾಗಿಲ್ಲ. ಸ್ವಲ್ಪ ಹಣ ಸಿಕ್ಕರೆ ಸಾಕು, ಆ ಹಣವನ್ನು ನೋಡಿ ಕುಣಿಯಲು ಪ್ರಾರಂಭ ಮಾಡಿಬಿಡುತ್ತಾರೆ. ಯಾರ ಬಳಿ ಜಾಸ್ತಿ ಹಣ ಇರುತ್ತದೆಯೋ ಅವರು ತಿಳಿದುಕೊಳ್ಳುತ್ತಾರೆ, ನನ್ನಂತಹ ದೊಡ್ಡ ವ್ಯಕ್ತಿಗಳು ಜಗತ್ತಿನಲ್ಲಿ ಯಾರೂ ಇಲ್ಲ ಎಂದು ತಿಳಿದುಕೊಳ್ಳುತ್ತಾರೆ. ಯಾವ ಮಕ್ಕಳಿಗೆ ಪರಮಾತ್ಮ ತಂದೆಯ ಬಗ್ಗೆ ಕಾಳಜಿ ಇಲ್ಲವೋ, ಅಂದರೆ ತಂದೆಯ ಬಗ್ಗೆ ಕೇರಿಲ್ಲವೋ, ಅವರು ಪರಮಾತ್ಮ ತಂದೆ ನೀಡುತ್ತಿರುವ ಅವಿನಾಶಿ ಜ್ಞಾನರತ್ನದ ಬಗ್ಗೆ ಕೂಡ ಕಾಳಜಿಯನ್ನು ಇಟ್ಟುಕೊಳ್ಳುವುದಿಲ್ಲ. ಅಂದರೆ ಅವಿನಾಶಿ ಜ್ಞಾನರತ್ನವನ್ನೂ ಕೂಡ ಅವರು ಕೇರ್ ಮಾಡುವುದಿಲ್ಲ.
ಪರಮಾತ್ಮ ತಂದೆ ಹೇಳುವುದೇ ಒಂದು, ಅವರು ಮಾಡುವುದೇ ಇನ್ನೊಂದು. ಪರಮಾತ್ಮ ತಂದೆಯ ಬಗ್ಗೆ ಕಾಳಜಿ ಇಲ್ಲದೆ ಇರುವ ಕಾರಣ ಬಹಳಷ್ಟು ಪಾಪವನ್ನು ಮಾಡುತ್ತಿರುತ್ತಾರೆ. ತಂದೆಯ ಶ್ರೀಮತದಂತೆ ನಡೆಯುವುದಿಲ್ಲ. ಪುನಃ ಅಂತವರು ಕೆಳಗಡೆ ಬಿದ್ದು ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅವರು ಈ ರೀತಿ ಕೆಳಗಡೆ ಬೀಳುವುದೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಅವರ ಅದೃಷ್ಟದಲ್ಲೇ ಶ್ರೇಷ್ಠ ಭಾಗ್ಯ ಇಲ್ಲ. ಪರಮಾತ್ಮ ತಂದೆಗಂತೂ ಗೊತ್ತಿದೆ ಮಕ್ಕಳು ಬಹಳಷ್ಟು ಪಾಪವನ್ನು ಮಾಡುತ್ತಿರುತ್ತಾರೆ. ಒಂದು ವೇಳೆ ತಂದೆಯ ಬಗ್ಗೆ ನಿಶ್ಚಯ ಇದ್ದರೆ ಪರಮಾತ್ಮ ತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಖುಷಿ ಕೂಡ ಆಂತರ್ಯದಲ್ಲಿ ಇರಬೇಕು. ನಿಮಗೆ ಗೊತ್ತಿದೆ, ಭವಿಷ್ಯದ ಹೊಸ ಜಗತ್ತಿನಲ್ಲಿ ನಾವು ರಾಜಕುಮಾರ ರಾಜಕುಮಾರಿ ಆಗುತ್ತೇವೆ ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ಆದರೆ ಮಕ್ಕಳು ಇಲ್ಲಿಯವರೆಗೂ ಬಾಡಿ ಹೋಗುತ್ತಿರುತ್ತಾರೆ, ಅಂದರೆ ಬೇಸರಕ್ಕೊಳಗಾಗುತ್ತಿರುತ್ತಾರೆ. ಮಕ್ಕಳ ಸ್ಥಿತಿ ಇನ್ನೂ ಆ ರೀತಿ ರೂಪಿತ ಆಗಿಲ್ಲ. ಮಕ್ಕಳು ಇನ್ನೂ ಅಂತಹ ಸ್ಥಿತಿಯಲ್ಲಿ ಸ್ಥಿತ ಆಗುವುದೇ ಇಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ವಿನಾಶಕ್ಕೋಸ್ಕರ ಈಗ ರಿಹರ್ಸಲ್ ಕೂಡ ನಡೆಯಲೇಬೇಕು, ಭೂಕಂಪ ಕೂಡ ಆಗಲೇಬೇಕು, ಪ್ರಾಕೃತಿಕ ವಿಕೋಪ ಕೂಡ ನಡೆಯಲೇಬೇಕು. ಭಾರತ ದೇಶ ದುರ್ಬಲ ಆಗುತ್ತಾ ಹೋಗುತ್ತದೆ. ಈ ಪ್ರಾಕೃತಿಕ ವಿಕೋಪ ಭಾರತ ದೇಶವನ್ನು ದುರ್ಬಲ ಮಾಡುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಇದೆಲ್ಲವೂ ಕೂಡ ನಡೆಯಲೇಬೇಕು. ಇಲ್ಲದಿದ್ದರೆ ಹೇಗೆ ವಿನಾಶ ಆಗಲು ಸಾಧ್ಯ? ಮಂಜುಗಡ್ಡೆಯ ಮಳೆ ಬೀಳುತ್ತದೆ, ಆಗ ಹೊಲಗದ್ದೆಗಳ ಪರಿಸ್ಥಿತಿ ಏನಾಗಬಹುದು? ಲಕ್ಷಾಂತರ ಜನ ಸಾಯುತ್ತಿರುತ್ತಾರೆ. ಆಗ ಇಷ್ಟು ಜನ ಸತ್ತರು ಎಂದು ಹೇಳಲೂ ಕೂಡ ಯಾರೂ ಇರುವುದಿಲ್ಲ. ಮುಖ್ಯವಾದ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಆಂತರ್ಯವನ್ನು ನೀವು ಚೆಕ್ ಮಾಡಿಕೊಳ್ಳಿ. ನಾನು ಪರಮಾತ್ಮ ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡುತ್ತೇನೆ ಎಂದು ನೋಡಿಕೊಳ್ಳಿ. ಬಾಬಾ, ನೀವು ಬಹಳಷ್ಟು ಮಧುರ ಆಗಿದ್ದೀರಾ. ಪರಮಾತ್ಮ ತಂದೆ, ಇದು ನಿಮ್ಮ ಚಮತ್ಕಾರ ಆಗಿದೆ. ತಂದೆ, ನಿಮ್ಮ ಆಜ್ಞೆಯಾಗಿದೆ, ತಂದೆಯಾದ ನನ್ನನ್ನು ನೆನಪು ಮಾಡಿ ಅನ್ನುವುದು. ತಂದೆಯಾದ ನಿಮ್ಮನ್ನು ನೆನಪು ಮಾಡುವುದರಿಂದ 21 ಜನ್ಮಕ್ಕೋಸ್ಕರ ನಾವು ಎಂದೂ ರೋಗಿಗಳಾಗುವುದಿಲ್ಲ ಅನ್ನುವುದು ತಂದೆಯ ಆಜ್ಞೆಯಾಗಿದೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ಪರಮಾತ್ಮ ತಂದೆ ನಮಗೆ ಗ್ಯಾರಂಟಿಯನ್ನು ನೀಡುತ್ತಾರೆ. ತಂದೆ ಮಕ್ಕಳಿಗೆ ಸಮ್ಮುಖದಲ್ಲೇ ತಿಳಿಸುತ್ತಿದ್ದಾರೆ. ತಂದೆ ಸಮ್ಮುಖದಲ್ಲಿ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆ ಜ್ಞಾನವನ್ನು ಕೇಳಿ ಪುನಃ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ತಂದೆಯಾದ ನನ್ನನ್ನು ನೀವು ಬಹಳಷ್ಟು ಪ್ರೀತಿ ಮಾಡಿ. ಪರಮಾತ್ಮ ತಂದೆ ನಿಮಗೆ ಎಷ್ಟು ಸಹಜ ಮಾರ್ಗದ ಬಗ್ಗೆ ತಿಳಿಸುತ್ತಿದ್ದಾರೆ. ಪತಿತರಿಂದ ಪಾವನ ಆತ್ಮರಾಗುವುದಕ್ಕೋಸ್ಕರ ತಂದೆ ಸಹಜ ಮಾರ್ಗವನ್ನು ತಿಳಿಸುತ್ತಾರೆ. ಕೆಲವರು ಹೇಳುತ್ತಾರೆ, ನಾನಂತೂ ಬಹಳಷ್ಟು ಪಾಪವನ್ನು ಮಾಡಿರುವಂತಹ ಪಾಪಾತ್ಮ ಆಗಿದ್ದೇನೆ. ಒಳ್ಳೆಯದು, ಪುನಃ ಇಂತಹ ಪಾಪವನ್ನು ಮಾಡಬೇಡಿ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡುತ್ತಾ ಇರಿ. ಆಗ ನೀವು ಜನ್ಮ ಜನ್ಮಾಂತರದಿಂದ ಎಷ್ಟೆಲ್ಲಾ ಪಾಪವನ್ನು ಮಾಡಿದ್ದೀರೋ ನನ್ನ ನೆನಪಿನ ಮೂಲಕ ಆ ಪಾಪ ಭಸ್ಮ ಆಗುತ್ತಾ ಹೋಗುತ್ತದೆ ಎಂದು ತಂದೆ ತಿಳಿಸುತ್ತಾರೆ. ತಂದೆಯ ನೆನಪೇ ಮುಖ್ಯವಾದ ಮಾತಾಗಿದೆ. ಈ ನೆನಪಿಗೆ ಸಹಜ ನೆನಪು ಎಂದು ಕರೆಯಲಾಗುತ್ತದೆ. ಯೋಗ ಅನ್ನುವ ಶಬ್ದವನ್ನು ತೆಗೆದುಹಾಕಿ. ಸನ್ಯಾಸಿಗಳು ಭಿನ್ನ ಭಿನ್ನ ಪ್ರಕಾರದ ಹಠಯೋಗವನ್ನು ಮಾಡುತ್ತಾರೆ. ಸನ್ಯಾಸಿಗಳ ಯೋಗ ಭಿನ್ನ ಭಿನ್ನ ಪ್ರಕಾರದ ಹಠಯೋಗ ಆಗಿದೆ. ಅವರು ಅನೇಕ ಪ್ರಕಾರದ ಹಠಯೋಗವನ್ನು ಕಲಿಸುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ಬಹಳಷ್ಟು ಜನ ಗುರುಗಳ ಬಳಿ ಹೋಗುತ್ತಿದ್ದರು. ಈಗ ಬೇಹದ್ದಿನ ತಂದೆ ತಿಳಿಸುತ್ತಾರೆ, ಈಗ ಎಲ್ಲರ ಬಳಿ ಹೋಗುವುದನ್ನು ಬಿಟ್ಟು ಬಿಡಿ. ಸರ್ವರ ಉದ್ಧಾರವನ್ನು ಮಾಡುವಂತಹ ತಂದೆ ನಾನಾಗಿದ್ದೇನೆ. ನೀವೀಗ ಯಾವ ಗುರುಗಳ ಬಳಿಯೂ ಹೋಗಬೇಡಿ, ಏಕೆಂದರೆ ಆ ಎಲ್ಲಾ ಗುರುಗಳ ಉದ್ಧಾರವನ್ನೂ ಕೂಡ ನಾನೇ ಮಾಡುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಎಲ್ಲರ ಉದ್ಧಾರವನ್ನು ನಾನೇ ಮಾಡುತ್ತೇನೆ.
ಬಾಬಾ, ನೀವು ಬಹಳಷ್ಟು ಮಧುರ ಆಗಿದ್ದೀರಾ. ಪರಮಾತ್ಮ ತಂದೆ, ಇದು ನಿಮ್ಮ ಚಮತ್ಕಾರ ಆಗಿದೆ. ತಂದೆ, ನಿಮ್ಮ ಆಜ್ಞೆಯಾಗಿದೆ, ತಂದೆಯಾದ ನನ್ನನ್ನು ನೆನಪು ಮಾಡಿ ಅನ್ನುವುದು. ತಂದೆಯಾದ ನಿಮ್ಮನ್ನು ನೆನಪು ಮಾಡುವುದರಿಂದ 21 ಜನ್ಮಕ್ಕೋಸ್ಕರ ನಾವು ಎಂದೂ ರೋಗಿಗಳಾಗುವುದಿಲ್ಲ ಅನ್ನುವುದು ತಂದೆಯ ಆಜ್ಞೆಯಾಗಿದೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ಪರಮಾತ್ಮ ತಂದೆ ನಮಗೆ ಗ್ಯಾರಂಟಿಯನ್ನು ನೀಡುತ್ತಾರೆ. ತಂದೆ ಮಕ್ಕಳಿಗೆ ಸಮ್ಮುಖದಲ್ಲೇ ತಿಳಿಸುತ್ತಿದ್ದಾರೆ. ತಂದೆ ಸಮ್ಮುಖದಲ್ಲಿ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆ ಜ್ಞಾನವನ್ನು ಕೇಳಿ ಪುನಃ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ತಂದೆಯಾದ ನನ್ನನ್ನು ನೀವು ಬಹಳಷ್ಟು ಪ್ರೀತಿ ಮಾಡಿ. ಪರಮಾತ್ಮ ತಂದೆ ನಿಮಗೆ ಎಷ್ಟು ಸಹಜ ಮಾರ್ಗದ ಬಗ್ಗೆ ತಿಳಿಸುತ್ತಿದ್ದಾರೆ. ಪತಿತರಿಂದ ಪಾವನ ಆತ್ಮರಾಗುವುದಕ್ಕೋಸ್ಕರ ತಂದೆ ಸಹಜ ಮಾರ್ಗವನ್ನು ತಿಳಿಸುತ್ತಾರೆ. ಕೆಲವರು ಹೇಳುತ್ತಾರೆ, ನಾನಂತೂ ಬಹಳಷ್ಟು ಪಾಪವನ್ನು ಮಾಡಿರುವಂತಹ ಪಾಪಾತ್ಮ ಆಗಿದ್ದೇನೆ. ಒಳ್ಳೆಯದು, ಪುನಃ ಇಂತಹ ಪಾಪವನ್ನು ಮಾಡಬೇಡಿ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡುತ್ತಾ ಇರಿ. ಆಗ ನೀವು ಜನ್ಮ ಜನ್ಮಾಂತರದಿಂದ ಎಷ್ಟೆಲ್ಲಾ ಪಾಪವನ್ನು ಮಾಡಿದ್ದೀರೋ ನನ್ನ ನೆನಪಿನ ಮೂಲಕ ಆ ಪಾಪ ಭಸ್ಮ ಆಗುತ್ತಾ ಹೋಗುತ್ತದೆ ಎಂದು ತಂದೆ ತಿಳಿಸುತ್ತಾರೆ. ತಂದೆಯ ನೆನಪೇ ಮುಖ್ಯವಾದ ಮಾತಾಗಿದೆ. ಈ ನೆನಪಿಗೆ ಸಹಜ ನೆನಪು ಎಂದು ಕರೆಯಲಾಗುತ್ತದೆ. ಯೋಗ ಅನ್ನುವ ಶಬ್ದವನ್ನು ತೆಗೆದುಹಾಕಿ. ಸನ್ಯಾಸಿಗಳು ಭಿನ್ನ ಭಿನ್ನ ಪ್ರಕಾರದ ಹಠಯೋಗವನ್ನು ಮಾಡುತ್ತಾರೆ. ಸನ್ಯಾಸಿಗಳ ಯೋಗ ಭಿನ್ನ ಭಿನ್ನ ಪ್ರಕಾರದ ಹಠಯೋಗ ಆಗಿದೆ. ಅವರು ಅನೇಕ ಪ್ರಕಾರದ ಹಠಯೋಗವನ್ನು ಕಲಿಸುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ಬಹಳಷ್ಟು ಜನ ಗುರುಗಳ ಬಳಿ ಹೋಗುತ್ತಿದ್ದರು. ಈಗ ಬೇಹದ್ದಿನ ತಂದೆ ತಿಳಿಸುತ್ತಾರೆ, ಈಗ ಎಲ್ಲರ ಬಳಿ ಹೋಗುವುದನ್ನು ಬಿಟ್ಟು ಬಿಡಿ. ಸರ್ವರ ಉದ್ಧಾರವನ್ನು ಮಾಡುವಂತಹ ತಂದೆ ನಾನಾಗಿದ್ದೇನೆ. ನೀವೀಗ ಯಾವ ಗುರುಗಳ ಬಳಿಯೂ ಹೋಗಬೇಡಿ, ಏಕೆಂದರೆ.
ಅಂದರೆ ಆ ಎಲ್ಲಾ ಗುರುಗಳ ಉದ್ಧಾರವನ್ನೂ ಕೂಡ ನಾನೇ ಮಾಡುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಎಲ್ಲರ ಉದ್ಧಾರವನ್ನು ನಾನೇ ಮಾಡುತ್ತೇನೆ ಎಂದು ಹೇಳುವ ಶಕ್ತಿ ಪರಮಾತ್ಮ ತಂದೆಗೆ ಮಾತ್ರ ಇದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಎಲ್ಲಾ ಗುರುಗಳ ಉದ್ಧಾರವನ್ನು ನಾನು ಮಾಡುತ್ತೇನೆ ಎಂದು ಹೇಳುವ ಶಕ್ತಿ ಬೇರೆ ಯಾರಿಗೂ ಇಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನಾನು ಈ ಸಾಧು ಸಂತರ ಉದ್ಧಾರವನ್ನೂ ಕೂಡ ಮಾಡುತ್ತೇನೆ. ಅಂದ ಮೇಲೆ ಈ ಸಾಧು ಸಂತರು ಹೇಗೆ ಗುರುಗಳಾಗಲು ಸಾಧ್ಯ? ಮುಖ್ಯವಾದ ಒಂದು ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ನಾನೀಗ ಯಾವುದೇ ಪ್ರಕಾರದ ಪಾಪವನ್ನು ಮಾಡುತ್ತಿಲ್ಲ ತಾನೆ? ನಾನು ಯಾರಿಗೂ ದುಃಖವನ್ನು ನೀಡುತ್ತಿಲ್ಲ ತಾನೆ? ಈ ಜ್ಞಾನ ಮಾರ್ಗದಲ್ಲಿ ಯಾವುದೇ ಪ್ರಕಾರದ ಕಷ್ಟದ ಮಾತಿಲ್ಲ. ನೀವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಇಡೀ ದಿನದಲ್ಲಿ ನಾನು ಎಷ್ಟು ಪಾಪವನ್ನು ಮಾಡಿದೆ ಮತ್ತು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದೆ ಎಂದು ಚೆಕ್ ಮಾಡಿಕೊಳ್ಳಿ. ನೆನಪಿನ ಮೂಲಕ ಪಾಪ ಭಸ್ಮ ಆಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಪ್ರಯತ್ನ ಪಡಬೇಕು. ತಂದೆಯನ್ನು ನೆನಪು ಮಾಡುವುದು ಬಹಳಷ್ಟು ಪರಿಶ್ರಮದ ಕಾರ್ಯ ಆಗಿದೆ. ಜ್ಞಾನವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಮಾರ್ಗದ ಬಗ್ಗೆ ನಮಗೆ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆ ಯಾವ ಅವಿನಾಶಿ ಜ್ಞಾನರತ್ನದ ಖಜಾನೆಯನ್ನು ನೀಡುತ್ತಿದ್ದಾರೋ ಆ ಖಜಾನೆಯ ಕಾಳಜಿಯನ್ನು ಮಾಡಬೇಕು. ಪರಮಾತ್ಮ ತಂದೆ ನೀಡುತ್ತಿರುವಂತಹ ಖಜಾನೆಯನ್ನು ನಿರ್ಲಕ್ಷ್ಯ ಮಾಡಿ ಪಾಪದ ಕರ್ಮವನ್ನು ಮಾಡಬಾರದು. ಪರಮಾತ್ಮ ತಂದೆ ನನಗೆ ಓದಿಸುತ್ತಿದ್ದಾರೆ ಅನ್ನುವ ನಿಶ್ಚಯ ಇದ್ದರೆ ಅಪಾರ ಖುಷಿಯಲ್ಲಿ ಇರಬೇಕು. ಸೆಕೆಂಡ್ ಪಾಯಿಂಟ್, ಈಶ್ವರನ ಮನೆಯಲ್ಲಿ ಎಂದೂ ಕೂಡ ಕಳ್ಳತನವನ್ನು ಮಾಡುವಂತಹ ವಿಚಾರ ಬರಬಾರದು. ಕಳ್ಳತನವನ್ನು ಮಾಡುವಂತಹ ಅಭ್ಯಾಸ ಬಹಳಷ್ಟು ಕೊಳಕು ಅಭ್ಯಾಸ ಆಗಿದೆ. ಆನೆಯನ್ನು ಕದ್ದರೂ ಕೂಡ ಕಳ್ಳ ಎಂದು ಕರೆಯಲಾಗುತ್ತದೆ, ಅಡಿಕೆಯನ್ನು ಕದ್ದರೂ ಕೂಡ ಕಳ್ಳ ಎಂದು ಕರೆಯಲಾಗುತ್ತದೆ. ಅಂದರೆ ಒಂದು ಸಣ್ಣ ವಸ್ತುವನ್ನು ತೆಗೆದುಕೊಂಡರೂ ಕೂಡ ಕಳ್ಳರು ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಸ್ವಯಂನ ಆಂತರ್ಯವನ್ನು ಕೇಳಿಕೊಳ್ಳಬೇಕು, ನಾನು ಎಷ್ಟು ಪುಣ್ಯಾತ್ಮ ಆಗಿದ್ದೇನೆ ಎಂದು. ಇಂದಿನ ವರದಾನ ಆಗಿದೆ. ದುರ್ಬಲರಾದಂತಹ ಆತ್ಮರಿಗೆ, ಬೇಸರಕ್ಕೊಳಗಾದಂತಹ ಆತ್ಮರಿಗೆ, ಶಕ್ತಿಹೀನ ಆತ್ಮರಿಗೆ ಎಕ್ಸ್ಟ್ರಾ ಶಕ್ತಿಯನ್ನು ನೀಡುವಂತಹ ಆತ್ಮಿಕ ದಯಾಹೃದಯಿಗಳಾಗಿ ಯಾರು ಆತ್ಮಿಕ ದಯಾಹೃದಯಿ ಮಕ್ಕಳಾಗಿದ್ದಾರೋ ಅವರು ಮಹಾದಾನಿಗಳಾಗಿ ಸಂಪೂರ್ಣ ಭರವಸೆಯನ್ನು ಕಳೆದುಕೊಂಡಿರುವಂತಹ ಕೇಸ್ನಲ್ಲೂ ಕೂಡ ಭರವಸೆಯನ್ನು ಹುಟ್ಟಿಸುತ್ತಾರೆ.
ದುರ್ಬಲ ಆತ್ಮರನ್ನು ಶಕ್ತಿಶಾಲಿಯನ್ನಾಗಿ ಮಾಡುತ್ತಾರೆ. ಸದಾ ಬಡವರಿಗೆ ದಾನವನ್ನು ನೀಡಲಾಗುತ್ತದೆ. ಆಶ್ರಯ ಇಲ್ಲದೆ ಇರುವಂತವರಿಗೆ ಆಶ್ರಯವನ್ನು ನೀಡಲಾಗುತ್ತದೆ. ಅಂದ ಮೇಲೆ ಯಾರು ದುರ್ಬಲರಾಗಿದ್ದಾರೋ, ಬೇಸರಕ್ಕೊಳಗಾಗಿದ್ದಾರೋ, ಅಸಮರ್ಥ ಪ್ರಜಾ ಕ್ವಾಲಿಟಿಯ ಆತ್ಮರಾಗಿದ್ದಾರೋ ಅವರ ಬಗ್ಗೆ ಆತ್ಮಿಕ ದಯಾಹೃದಯಿಗಳಾಗಿ, ಮಹಾದಾನಿಗಳಾಗಿ ಪರಸ್ಪರ ಈ ಬ್ರಾಹ್ಮಣ ಪರಿವಾರದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಮಹಾದಾನಿಗಳಾಗಬೇಡಿ. ಇಲ್ಲಿ ನೀವೆಲ್ಲರೂ ಸಹಯೋಗಿ ಜೊತೆಗಾರರಾಗಿದ್ದೀರಾ, ಸೋದರ ಸೋದರರಾಗಿದ್ದೀರಾ, ಎಲ್ಲರೂ ಜೊತೆಗಾರ ಪುರುಷಾರ್ಥಿಗಳಾಗಿದ್ದೀರಾ. ಆದ್ದರಿಂದ ಒಬ್ಬರು ಇನ್ನೊಬ್ಬರಿಗೆ ಸಹಯೋಗವನ್ನು ನೀಡಿ, ದಾನವನ್ನು ನೀಡಬೇಡಿ. ಅಜ್ಞಾನಿ ಆತ್ಮರಿಗೆ ದಾನವನ್ನು ನೀಡಿ. ಇಂದಿನ ಶ್ಲೋಗನ್ ಆಗಿದೆ, ಸದಾ ಒಬ್ಬ ಪರಮಾತ್ಮ ತಂದೆಯ ಶ್ರೇಷ್ಠ ಸಂಘದಲ್ಲಿ ಇರಿ. ಆಗ ಯಾವುದೇ ಅನ್ಯ ವ್ಯಕ್ತಿಗಳ ಸಂಘದ ಬಣ್ಣದ ಪ್ರಭಾವ ನಿಮ್ಮ ಮೇಲೆ ಆಗಲು ಸಾಧ್ಯ ಇಲ್ಲ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಪವಿತ್ರತೆಯ ಜೊತೆ ಜೊತೆಗೆ ಚೆಹರೆ ಮತ್ತು ಚಲನೆಯಲ್ಲಿ ಆತ್ಮಿಕತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಂಡು ಈ ಶ್ರೇಷ್ಠ ವ್ಯಕ್ತಿತ್ವದ ಆತ್ಮಿಕ ನಶೆಯಲ್ಲಿ ಸ್ಥಿತ ಆಗಿರಿ. ನಿಮ್ಮ ಆತ್ಮಿಕ ವ್ಯಕ್ತಿತ್ವವನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡು ಸದಾ ಪ್ರಸನ್ನ ಚಿತ್ತರಾಗಿ ಇರಿ. ಆಗ ಎಲ್ಲಾ ಪ್ರಕಾರದ ಪ್ರಶ್ನೆ ಸಮಾಪ್ತಿಯಾಗುತ್ತದೆ. ನಿಮ್ಮ ಪ್ರಸನ್ನತೆಯ ದೃಷ್ಟಿಯನ್ನು ಪಡೆದುಕೊಂಡು ಅಶಾಂತ ಆತ್ಮರು, ತೊಂದರೆಯಲ್ಲಿ ಇರುವಂತಹ ಆತ್ಮರು ಕೂಡ ಪ್ರಸನ್ನರಾಗಿ ಬಿಡುತ್ತಾರೆ. ಒಳ್ಳೆಯದು. ಓಂ ಶಾಂತಿ.